ನಮಸ್ಕಾರ ಸ್ನೇಹಿತರೆ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನಲ್ಲಿ ನಾವು 6 ಅಂಕದ ಒಂದು ಹೊಸದಾದಂಥ ಒಂದು ಪ್ರಶ್ನೆಯನ್ನು ನೀವು ಇವತ್ತು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಈ ಒಂದು Revised question bank ಒಳಗ ಅಧ್ಯಾಯ ಸಂಖ್ಯೆ 5 ಸ್ನೇಹಿತರೆ, ಮಾರುಕಟ್ಟೆ ಸಮತೋಲನ ಅನ್ನುವಂಥ ಒಂದು ಅಧ್ಯಾಯದಲ್ಲಿ ಬಂದಿರುವಂಥ 6 ಅಂಕದ ಹೊಸದಾದಂಥ ಒಂದು ಪ್ರಶ್ನೆ ಸ್ನೇಹಿತರೆ. ಸೊ ನಿಮ್ಮ ಡಿಮ್ಯಾಂಡ್ ಪ್ರಕಾರ ಸೊ ಒಂದೊಂದು ಚಾಪ್ಟರ್ಸ್ ಅನ್ನ ಮಾಡ್ತಾ ಬರ್ತಾ ಇದ್ದೀನಿ ಸ್ನೇಹಿತರೆ. ಇದರಲ್ಲಿ ಬಹಳಷ್ಟು ಜನ ನೀವು PDF ಎಲ್ಲ ಕೇಳ್ತಾ ಇದ್ರಿ. ಸೊ ಅದಕ್ಕೋಸ್ಕರ PDF ಅನ್ನ ನಾನು ಮಾಡಿಲ್ಲ ಸ್ನೇಹಿತರೆ. ಸೊ ನಾನು ಆಲ್ರೆಡಿ ಏನಂತಂದ್ರೆ ಲ್ಯಾಪ್ಟಾಪ್ ಒಳಗ ಸೊ ಮಾಡ್ಕೊಂಡಿದ್ದೆ ಅಂತಂದ್ರೆ ಅದನ್ನು ನಿಮ್ಗೆ ಅಪ್ಲೋಡ್ ಮಾಡ್ಬೋದು. ಮಾಡಿದೆಲ್ಲನೂ ಕೂಡ ಕೊಡ್ತಾ ಇದ್ದೀನಿ ನಾನು ಆಲ್ರೆಡಿ. ಸೊ ನಿಮ್ಗೆ ಆ PDF ಎಲ್ಲ ಬೇಕಾಗಿತ್ತು ಅಂತಂದ್ರೆ ನಂದು ಟೆಲಿಗ್ರಾಮ್ ಇದೆ, ಹೌದಾ? Economics Ravi1776 ಅಂತ, ಅಲ್ಲಿ ನೀವು ಜಾಯಿನ್ ಆಗ್ಬೋದು. ಅಲ್ಲಿ ನಿಮಗೆಲ್ಲಾನು ಕೂಡ ಮಟೀರಿಯಲ್ PDF ರೂಪದಲ್ಲಿ ಸಿಗುತ್ತೆ, ಸರಿನಾ? ಒಂದು ಪಾಯಿಂಟ್. ಎರಡನೇದೇನೆಂದ್ರೆ, ಸೊ ಇವಾಗ ಎಲ್ಲಾನು ಕೂಡ ಏನು ಮಾಡ್ತಾ ಇದ್ದೀನಿ, ಬೋರ್ಡ್ನಲ್ಲೇ ನೀವು ಹೇಳಿ ಅಂತ ಅಂದಿದ್ದಕ್ಕೋಸ್ಕರ ನಾನು ಇಲ್ಲಿ ಯಾವುದೇ ರೀತಿಯಂಥ PDF ಅನ್ನ ಸೊ ಮಾಡ್ತಾ ಇಲ್ಲ, ಹೌದಾ? ಸೊ ಅವುಗಳನ್ನು ನಿಮ್ಗೆ ಡೈರೆಕ್ಟಾಗಿ ಇಲ್ಲೇ ನಿಮ್ಗೆ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾದ್ರೂ ಸೊ ಒಂದಿಷ್ಟು ಯಾವ್ಯಾವ ನಾನು ಮಾಡಿರ್ತೀನಿ ಅವುಗಳನ್ನು ಅಪ್ಲೋಡ್ ಮಾಡಿದಾಗ ಸೊ ಅದು ಎಲ್ಲಿ ಹಾಕ್ಬೇಕಂತ ನಂಗೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡಿರ್ತೀನಿ, ಟೆಲಿಗ್ರಾಮ್ ಲಿಂಕ್ ಇರುತ್ತೆ ಅಲ್ಲ, ಅಲ್ಲಿ ನೀವು ಜಾಯ್ನ್ ಆದರೆ ಆ ಟೆಲಿಗ್ರಾಮ್ನಲ್ಲಿ ನಿಮಗೆಲ್ಲನೂ ಕೂಡ ಸಿಗುತ್ತೆ ಸ್ನೇಹಿತರೆ, ಸರಿನಾ? ಎಸ್. ಸೊ ಮತ್ತೆ ಲೇಟ್ ಮಾಡೋದು ಬೇಡ, ತುಂಬ ಲೆಂದಿ ಆಗುತ್ತೆ. ಆಲ್ರೆಡಿ ಈ ಪ್ರಶ್ನೆ ಸ್ವಲ್ಪ ಲೆಂದಿನೇ ಇದೆ ಸ್ನೇಹಿತರೆ, 6 ಅಂಕದ ಪ್ರಶ್ನೆ ಇದೆ. ಸೊ ಹಾಗಾಗಿ ಇಲ್ಲೆಲ್ಲ ಸರ್ಕಾರದ ಒಂದು ಟ್ಯಾಕ್ಸ್ ಎಲ್ಲನೂ ಕೇಳಿದಾನೆ, ಹಾಗಾಗಿ ಸ್ವಲ್ಪ ಲೆಂದಿ ಆಗ್ಬೋದು, ದಯವಿಟ್ಟು ಕ್ಷಮೆ ಇರಲಿ. ಆದಷ್ಟು ಶಾರ್ಟ್ ಆಗಿ ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ, ಬಟ್ ಸೊ ಕಾನ್ಸೆಪ್ಟ್ ಪೂರ್ತಿ ಹೇಳಲೇಬೇಕು ನಾನು, ಹೌದಾ? ಇವಾಗ ನೋಡಿ, ಈ ಪ್ರಶ್ನೆ ಏನಂತಂದ್ರೆ ನಾ ಡೈರೆಕ್ಟ್ ಆಗಿ ಹೇಳ್ಬಿಡ್ತೀನಿ, ನೋಡ್ಕೊಳ್ಳಿ. ಸೊ ರೋಮನ್ ಬೀಟ್ 7 ಒಳಗ ಮೂರನೇ ಪ್ರಶ್ನೆ ಇದೆ, 6 ಅಂಕದ ಪ್ರಶ್ನೆ. ಉಪ್ಪಿನ ಬೇಡಿಕೆ ಮತ್ತು ಪೂರೈಕೆ ರೇಖೆಗಳನ್ನು QD is equal to 100 minus P ಮತ್ತು QS is equal to 70 plus 2P ಅಂತ ಕೊಟ್ಟಿದ್ದಾನೆ, ಹೌದಾ? ಕೊಡಲಾಗಿದೆ. ಹಾಗಾಗಿ ಇಲ್ಲಿ ಸಮತೋಲನ ಬೆಲೆ ಮತ್ತು ಪ್ರಮಾಣ ಕಂಡುಹಿಡಿಯಿರಿ ಅಂತಿದ್ದಾರೆ. ಎರಡನೇ ಬಿ ಆಪ್ಷನ್ ಏನಿದೆ ಅಂದ್ರೆ, ಈಗ ಉಪ್ಪನ್ನು ತಯಾರಿಸುವ ಒಂದು ಆದಾನ ಬೆಲೆಯು ಹೆಚ್ಚಾಗಿದೆ ಎಂದು ಭಾವಿಸೋಣ. ಹಾಗಾದ್ರೆ ಸೊ ಹೊಸ ಪೂರೈಕೆ ರೇಖೆಯು QS is equal to 40 plus 2P ಅಂತ ಕೊಟ್ಟಿದ್ದಾನೆ ಅವನೇ, ಅದು QS ಕಂಡುಹಿಡಿಬೇಕು. ಅದಾದ ನಂತರ ನೆಕ್ಸ್ಟ್ ಮೂರನೇದು ಕೊಟ್ಟಿದ್ದಾನೆ ಸಿ ಆಪ್ಷನ್ 3, ಉಪ್ಪಿನ ಪ್ರತಿ ಘಟಕದ ಮೇಲೆ ಸರ್ಕಾರವು 3 ರೂಪಾಯಿಗಳನ್ನು ತೆರಿಗೆಯನ್ನು ವಿಧಿಸಿದೆ ಎಂದುಕೊಳ್ಳೋಣ. ಹಾಗಾದ್ರೆ ಸಮತೋಲನ ಬೆಲೆ ಮತ್ತು ಪ್ರಮಾಣಗಳ ಮೇಲೆ ಪರಿಣಾಮವನ್ನು ಬೀರುತ್ತದೆ ಅಂತ ಕೇಳಿದ್ದಾನೆ. ಹಾಗಾಗಿ ಅವುಗಳನ್ನು ಒಂದೊಂದಾಗಿ ನೋಡ್ತಾ ಬರೋಣ ಸ್ನೇಹಿತರೆ. ಮೊದಲು ಏನ್ ಮಾಡೋಣ, ಇಕ್ವೇಶನ್ ಹಾಕೋಣ. ಇಕ್ವೇಶನ್ ಏನಿದೆ, ಸೊ QD is equal to 100 ಇದೆ ನೋಡಿ ಒಂದ್ ಕಡೆ. ಸೊ ಇವು ಪ್ರಶ್ನೆಗಳನ್ನ ನೋಡ್ಕೊಳ್ಳಿ. QD is equal to 100 minus P. Next QS ಏನಿದೆ ನೋಡಿ ಸ್ನೇಹಿತರೆ, ಇಲ್ಲೇ ಇದೆ. So QS is equal to 70 ನೆನ್ಪಿಟ್ಕೊಳ್ಳಿ ಪ್ಲಸ್ 2P ಅಂತಿದೆ, ಇದು 2P ನೆನಪಿರ್ಲಿ ಸ್ನೇಹಿತರೆ, ಸರಿನಾ? ಈ 2P. ಇವಾಗ ನೋಡಿ ಸ್ನೇಹಿತರೆ ಏನಾಗುತ್ತೆ ಅಂತ. ಸೊ ಮೊದಲ 100 ಇದೆ ಆಲ್ರೆಡಿ, ಹಾಗೆ ಇಟ್ಕೊಳ್ಳೋಣ. ಪಿನೂ ಹಾಗೆ ಇದೆ, ಸೊ ಹಾಗೆ ಇಟ್ಕೊಳ್ಳೋಣ. ಇವಾಗ is equal to ಏನ್ ಮಾಡೋಣ? 70. ಸೊ ಆಸ್ it is ಬರ್ಕೊಳ್ಳೋಣ. 2P ಇಲ್ಲಿದೆ, ಸರಿನಾ? ಇಷ್ಟು. ಇವಾಗ ಏನ್ ಮಾಡೋಣ ಸ್ನೇಹಿತರೆ, ಈಗ ಮೈನಸ್ ಪಿ ಇದಲ್ಲ, ಇದು ಇಲ್ಲೇ ಇಡೋಣ. ಇವಾಗ ಏನದ? Is equal to ಅದಲ್ಲ, ಇದಕ್ಕಿಂತ ಬಿಫೋರ್ ಬಂದ್ರೆ ಇದು ಏನಾಗುತ್ತೆ? 2P minus ಆಗುತ್ತೆ, ಸರಿನಾ? ಇವಾಗ is equal to as it is 70 ಇಲ್ಲಿ ಇಟ್ಟಿರ್ತೀನಿ. ಇವಾಗ ಇದು ಸೊ 100 ಇದ್ದಿದ್ದು ಈ ಕಡೆ ತಗೊಂಡಾಗ ಅಲ್ಲಿ ಏನಾಗುತ್ತೆ ಅಂದ್ರೆ ಮೈನಸ್ ಬರುತ್ತೆ, ಮೈನಸ್ 100 ಆಗುತ್ತೆ, ನೆನಪಿರ್ಲಿ. ಇವಾಗ minus P 2P minus 2P, ಇಲ್ಲಿ ಮೈನಸ್ 3P, ನೆನಪಿರ್ಲಿ ಸ್ನೇಹಿತರೆ. ಸೊ ನೆಕ್ಸ್ಟ್ ಇವಾಗ ಏನಾಗುತ್ತೆ ಅಂದ್ರೆ ಸೊ ಮೈನಸ್ 30 ಬರುತ್ತೆ ಸ್ನೇಹಿತರೆ, ನೋಡಿ, ಹೌದಾ? ಇಲ್ಲಿ ಪ್ಲಸ್ 70 ಇದೆ, ಸೊ ಇಲ್ಲಿ ಮೈನಸ್ 100 ಅದ. ಹಾಗಾಗಿ so P is equal to minus 30 ನೆನಪಿರ್ಲಿ. So minus 3 divided by ಆಗತ್ತೆ. ಇದು ಮೈನಸ್ ಮೈನಸ್ ಕ್ಯಾನ್ಸಲ್ ಆಗತ್ತಾ? ಸೊ 3 ಒಂದ್ಲ 3 ಒಂದ್ಲ 0 ಕ್ಯಾರಿ ಆಗತ್ತಾ? ಸೊ ಹಾಗಾದ್ರೆ ಪಿ ಬೆಲೆ ಎಷ್ಟು ಆಗುತ್ತೆ ಅಂತಂದ್ರೆ 10 ಅಂತ ಆಗುತ್ತೆ. ಡಸ್ಟ್ರಿಯಲ್ಲಿಟ್ಟೆ. ಪಿ ಬೆಲೆ ಎಷ್ಟಾಗುತ್ತೆ ಅಂತಂದ್ರೆ ಇದು 10, ನೆನಪಿರ್ಲಿ ಸ್ನೇಹಿತರೆ. ಇದು ನಮ್ಗೆ ಗೊತ್ತಾಯ್ತು. ಒಂದನೇದು ಯಾವುದು ಅಂದ್ರೆ ಪಿ ಬೆಲೆ ನಮ್ಗೆ ಎಷ್ಟು ಸಿಗುತ್ತು ಅಂತ 10 ಬಂತು ಅಂತ ನೆನ್ಪಿಟ್ಕೊಳ್ಳಿ. ಅವ ಏನ್ ಕೇಳಿದಾನೆ? ಸಮತೋಲನ ಬೆಲೆಯನ್ನ ಕಂಡುಹಿಡಿದಿರಿ, ಹೌದಾ? ಬೆಲೆಯನ್ನ ಆಯ್ತು. ಇವಾಗ ಈಗ ನಮಗೇನ್ ಬೇಕು ಅಂತಂದ್ರೆ QD is equal to QS ಅನ್ನ ಕಂಡುಹಿಡಿಬೇಕಾಗಿದೆ. ಈಗ ಹಾಗಾದ್ರೆ QD is equal to QS ಎಷ್ಟಾಗುತ್ತೆ ಅಂತ ನೋಡೋಣ ಸ್ನೇಹಿತರೆ, ಹೌದಾ? ಈಗ ಇದು ರಫ್ ಮಾಡ್ತೀನಿ ನೋಡಿ. ಪಿ ಬೆಲೆ ಆಲ್ರೆಡಿ ಒಂದ್ ಸೈಡಿಗೆ ಬರ್ಕೊಂಡ್ ಬಿಡಿ. ಸೊ ಎಷ್ಟಾಗುತ್ತೆ ಅಂತಂದ್ರೆ 10 ಇದೆ, ಸರಿನಾ? ಎಸ್. ಇವಾಗ ನೋಡಿ ಸ್ನೇಹಿತರೆ ಏನಾಗುತ್ತೆ ಅಂತ. ಇದೇ ಇಕ್ವೇಶನ್ಸ್ ಹಾಗೆ ಮುಂದುವರಿಬೇಕು, ಹಾಗೆ ಮುಂದುವರ್ಸ್ಕೊಂಡು ಹೋಗೋಣ. ಸ್ವಲ್ಪ ಇದು ಚೇಂಜ್ ಮಾಡೋಣ, ಯಾಕಂದ್ರೆ ಇದ್ರೊಳಗೆ ಇಂಕ್ ಸ್ವಲ್ಪ ಕಡಿಮೆ ಅನಿಸ್ತಾ ಇದೆ. ಇವಾಗ ನೋಡಿ ಸ್ನೇಹಿತರೆ, ಸೊ QD ಕಂಡುಹಿಡಿತಾ ಇದ್ದೀನಿ. ಸೊ QD ಅಂದ್ರೆ ಈಗ ಪಿ ಬೆಲೆ ಹಾಕೊಳ್ತಾ ಇದ್ದೀನಿ, 10 ಇದೆ. ಸೊ 100 ಇದೆ, ಮೈನಸ್ 10 ಆಗುತ್ತೆ, ಸರಿನಾ? QD is equal to ಇದು ಹಾಗೆ ಬರ್ಕೊಳ್ಳಿ. ಸೊ ಇವಾಗ 100 ಒಳಗ 10 ಅನ್ನ ಮೈನಸ್ ಮಾಡಿ 90 ನೆನ್ಪಿಟ್ಕೊಳ್ಳಿ. ಇದು QD 90 ಆಯಿತು. ಈ QS ಕತಿ ಏನಾಗುತ್ತೆ ನೋಡಿ. ಸೊ 70 ಇದೆ ಪ್ಲಸ್ 2P, ಹೌದಾ? ಸೊ ಬ್ರಾಕೆಟ್ ಅಲ್ಲಾದ್ರೂ ಹಾಕೊಳ್ರಿ ಅಥವಾ ಇಂಟು ಆದ್ರೂ ಹಾಕೊಳ್ಳಿ, ನಡೀತೆ, ಸರಿನಾ? Next QS is equal to 70 plus so ಇಲ್ಲಿ 20, ಸರಿನಾ? QS is equal to so ಇಲ್ಲಿ 90 ನೋಡಿ ಸ್ನೇಹಿತರೆ, ಬಂತಲ್ಲ. ಸೊ ಹಾಗಾದ್ರೆ so QD is equal to QS ಅಂತ ಬರೆದಾಗ ನೀವು ಬ್ರಾಕೆಟ್ ಒಳಗ so 90 is equal to 90 ಅಂತ ಬರಿಬೇಕಾಗತ್ತೆ. ಯಾಕಂದ್ರೆ ನಾವು quantity of demand, quantity of supply ಎರಡೂ ಕಂಡುಹಿಡಿದಿದ್ದೀವಿ. ಹಾಗಾಗಿ ಎರಡೂ ಕೂಡ ಏನಾಗುತ್ತೆ, 90 90ಗೆ ಸಮಾಗಮ ಆಗುತ್ತೆ, ಸಮತೋಲನ ಆಗುತ್ತೆ ಅಂತ ಬರಿಬೇಕಾಗತ್ತೆ. ಕ್ಲಿಯರ್ ಆಯ್ತಾ? ಎಸ್. ಸೊ ಇದು ಏನಾಯ್ತು ಅಂದ್ರೆ ಸಮತೋಲನ ಬೆಲೆ. ಸೊ ಆಯ್ತು, ಇಲ್ಲಿ QD is equal to QS ಆಯ್ತು. ಈಗ ಮುಂದೆ ಹೋಗ್ಬೇಕಾಗಿದೆ ಸ್ನೇಹಿತರೆ ನಮಗ, ಹೌದಾ? ಮುಂದ ಏನ್ ಕೇಳ್ತಾ ಇದ್ದಾನಂತಂದ್ರೆ ನಮ್ಗ ಹೊಸದಾದಂತ ಒಂದು ಏನ್ ಕೊಟ್ಟಿದ್ದಾನೆ ನೋಡ್ರಿ, ಇದ್ರ ಬಿ ಆಪ್ಷನ್ ಒಳಗ. ಈಗ ಉಪ್ಪನ್ನು ತಯಾರಿಸುವಾಗ ಒಂದು ಆದನದ ಬೆಲೆ ಹೆಚ್ಚಾಗಿದೆ ಎಂದು ಭಾವಿಸೋಣ. ಹಾಗಾದ್ರೆ ಹೊಸ ಪೂರೈಕೆ ರೇಖೆಯು QS is equal to ಕೊಟ್ಟಿದ್ದಾನೆ, QS is equal to 40 plus 2P ಅಂತ. ಅದನ್ನ ಇಟ್ಕೊಂಡು ಮಾಡ್ಬೇಕು ಇವಾಗ, ಸರಿನಾ? ಎಸ್.
ಈಗ ನೋಡಿ ಎಷ್ಟು ಬಂತ. ಸೊ ಇದು ರಫ್ ಮಾಡ್ಬೋದಾ ನೋಡ್ಕೊಳ್ಳಿ. ಈಗ ನೀವು ಇಕ್ವೇಶನ್ ಅನ್ನು ಹಾಕೊಳ್ಳೋಣ್ರಿ. ಸೊ ನೀವು ಇಕ್ವೇಶನ್ ಮಾಡ್ಕೊಂಡಾಗ ಏನಾಗುತ್ತೆ ಅಂತ ನೋಡೋಣ. ನೀವು ಇಕ್ವೇಶನ್ಸು ಇವಾಗ QS ಇದು ಹೋಗುತ್ತೆ ಸ್ನೇಹಿತರೆ. ಯಾಕೆ QS ಹೋಗುತ್ತೆ ಅಂದ್ರೆ ನಮ್ಗೆ ಹೊಸದಾದಂಥ ಒಂದು ಇಕ್ವೇಶನ್ ಅನ್ನ ಅವನೇ ಪ್ರೊವೈಡ್ ಮಾಡಿದಾನೆ, ಹೌದಲ್ಲ? ಎಲ್ಲಿದೆ ನೋಡಿ, ನೀವು ಬೇಕಾದ್ರೆ ಬಿ ಇದ್ರೊಳಗ Revised question bank ಒಳಗ ಸೊ ಬಿ ಆಪ್ಷನ್ ಒಳಗೆ ಕೊಟ್ಟಿದ್ದ ನೋಡ್ರಿ. ಸೊ ಅದಕ್ಕೆ ಹಳೇದು QD ಅದೇ ಅದ, ಅದು ಏನು ಚೇಂಜ್ ಮಾಡಪ್ಲೇ ಇಲ್ಲ, ಅದೇ ಇಟ್ಕೊಳ್ಳೋಣ. ಈ QS ಹೊಸದು ಕೊಟ್ಟಿದ್ದಾನೆ. ಇಲ್ಲಿ ನೋಡ್ರಿ QS is equal to 40 ಇದೆ. ಸೊ ನೆಕ್ಸ್ಟ್ ಪ್ಲಸ್ 2P ಇದೆ, ನೆನ್ಪಿಟ್ಕೊಳ್ಳಿ. ಇಲ್ಲೂ ಅದೇ ಅದ, ಅದಕ್ಕೆ ಅದೇ ತಗೊಳ್ತಾ ಇದ್ದೀನಿ. ಸರಿ, ಇವಾಗ ನೋಡ್ರಿ ಸ್ನೇಹಿತರೆ ಏನಾಗುತ್ತೆ ಅಂತ. ಸೇಮ್ 100, ಹೌದಾ? ಸೊ ಮೈನಸ್, ಈಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ ಏನಾಗಿದೆ ಮೈನಸ್ಸು. ಸೊ ಇವಾಗ ಕಂಡುಹಿಡಿಬೇಕಾಗಿದೆಯಲ್ಲ, ನೋಡೋಣ, ಕಂಡುಹಿಡಿಯೋಣ ಏನಾಗುತ್ತೆ ಅಂತ. ಸೊ is equal to 40 ಇದ, ಇಲ್ಲಿ ಪ್ಲಸ್ 2P ಹಾಗೆ ತಗೊಳ್ತಾ ಇದ್ದೀನಿ, ನೆನ್ಪಿಟ್ಕೊಳ್ಳಿ. ಇವಾಗ ಏನಾಗಿದೆ, ಸೊ ಮೈನಸ್ ಪಿ ಇದೆ, ಇದು ಈ ಕಡೆ ಬಂತಂದ್ರೆ as it is same, so minus 2P ಆಯಿತು. ಇವಾಗ is equal to ಏನ್ ಮಾಡೋಣ್ರಿ ಸ್ನೇಹಿತರೆ, 40, ಸರಿನಾ? ಇವಾಗ ಈ ಕಡೆ is equal to ಹೋದ್ರೆ ಇದು ಮೈನಸ್ ಆಗುತ್ತೆ, ಮೈನಸ್ 100, ಇಲ್ಲಿ ಮೈನಸ್ 3P. ಈಗ 40 ಒಳಗ 100 ಅನ್ನ ಕಳೀರಿ. ಸೊ ಅವಾಗ ಏನಾಗುತ್ತೆ, ಅದು 60. ಅದು ಯಾವ 60? ಮೈನಸ್, ಯಾಕಂದ್ರೆ ಮೈನಸ್ ದೊಡ್ಡದಿದೆ ಅದಕ್ಕೋಸ್ಕರ. ಇವಾಗ P is equal to so minus 60 ಹಾಕೊಳ್ಳಿ, 60, ಸೊ ಭಾಗಿಲೆ ಮೈನಸ್ 3. ನೋಡಿ ಸ್ನೇಹಿತರೆ, ಕೆಳಗಡೆ 3 ಒಂದ್ಲೆ, ಇದು ಮೈನಸ್ ಮೈನಸ್ ಕ್ಯಾನ್ಸಲ್ ಮಾಡಿ, 3 ಒಂದ್ಲ 3 ಒಂದ್ಲ, ಸಾರಿ 3 ಎರಡ್ಲ ಆಗ್ತದೆ, 3 ಎರಡ್ಲೆ 6, 0 ಕ್ಯಾರಿ. ಹಾಗಾದ್ರೆ ಎಷ್ಟು ಬಂತು ಸ್ನೇಹಿತರೆ ಹೊಸದಾದಂಥ ಒಂದು ಇದರಲ್ಲಿ ಇಕ್ವೇಶನ್ ಪ್ರಕಾರ? ಸೊ ಅಲ್ಲಿ ಏನಾಗುತ್ತೆ ಅಂದ್ರೆ ಅವಾಗ ನೀವು ಬರ್ಕೋಬೇಕು, ಇದು P1 ಅಂತಂದ್ರೆ ಇಲ್ಲಿ PN ಅಂತ ಅನ್ಕೋಬೇಕು. ಈ PN ಎಷ್ಟು ಬಂತು ಅಂದ್ರೆ ನ್ಯೂ ಇಕ್ವಿಲಿಬ್ರಿಯಂ ಪ್ರೈಸ್ ಅಂತ ಕರಿತಾ ಇದೀವಿ, ಹೌದಾ? ಸೊ ಮಾರುಕಟ್ಟೆಯ ಒಂದು ಹೊಸದಾದಂತ ಒಂದು ಬೆಲೆ ಏನಾಯಿತು ಅಂದ್ರೆ 20 ಬಂತು ಅಂತ ನೆನಪಿರ್ಲಿ ಸ್ನೇಹಿತರೆ, ಇದು ನಮ್ಗೆ ಇಂಪಾರ್ಟೆಂಟ್, ಹೌದಾ? ಇವಾಗ ಇದನ್ನ ಹಾಕೊಂಡು ನಾವೇನ್ ಮಾಡ್ಬೇಕು, ಮತ್ತ QD is equal to QS ಅನ್ನ ಕಂಡುಹಿಡಿಬೇಕು ಮತ್ತೆ, ನೆನ್ಪಿಟ್ಕೊಳ್ಳಿ. ಅವಾಗ ಹೆಂಗ QD is equal to QS, ಇಲ್ಲಿ 70 ಪ್ಲಸ್ 2P ಇತ್ತಲ್ಲ, ಹಂಗೆ ಕಂಡುಹಿಡಿದಿವಲ್ಲ, ಅವಾಗ ಏನ್ ಬಂದಿತ್ತು ಹೇಳ್ರಿ ಆ ಟೈಮಿಗೆ? ಸೊ 1990 ಬಂದಿತ್ತು ನೋಡ್ರಿ, ನೆನ್ಪಿಟ್ಕೊಳ್ಳಿ. ಎಸ್, ಹೌದು. ಇವಾಗ ಏನ್ ಬರುತ್ತೆ ಅಂತ ನೋಡೋಣ, ಸರಿನಾ? ಇವಾಗ ನೋಡಿ ಸ್ನೇಹಿತರೆ, ಇದೆಲ್ಲ ರಫ್ ಮಾಡ್ಬಿಡ್ತೀನಿ, ಸೇಮ್ ಇಲ್ಲೇ ಇರುತ್ತೆ. ಸ್ವಲ್ಪ ನಿಮ್ಗೆ ಫಾಸ್ಟ್ ಅನ್ಸ್ಬೋದು, ಇಲ್ಲ ಸ್ವಲ್ಪ ಸ್ಲೋ ಆಗಿ ಹೇಳ್ತಾ ಇದ್ದೀನಿ. ಕೆಲವೊಬ್ಬರೆಲ್ಲ ಕಮೆಂಟ್ ಮಾಡಿರಿ, ಸರ್ ಭಾಳ ನೀವು ಫಾಸ್ಟ್ ಹೇಳಕತ್ತೀರಂತ. ಯಾಕಂದ್ರೆ ಸಮಯ ಅವಕಾಶ ಕಡಿಮೆ ಇರುತ್ತೆ, ಹೆಚ್ಚಿಗೆ ಆದಂಗ ಮತ್ತೆ ನಿಮಗೂ ಬೋರ್ ಆಗ್ಬೋದು, ಅದಕ್ಕೋಸ್ಕರ. ಇವಾಗ ಪಿ ಬೆಲೆ ಅದ ನೋಡ್ರಿ, ಪಿ ಬೆಲೆ ಈಗ ಹೊಸದಾದಂತ ಕಂಡುಹಿಡಿದಿದೆ ಯಾವ್ದ್ರಿ? 20 ಇದೆ. ಸೊ ಹಾಗಾಗಿ ಇಲ್ಲಿ 20 ಹಾಕೋತಾ ಇದ್ದೀನಿ ಸ್ನೇಹಿತರೆ. ಸೊ ಈಗ QD is equal to 100 minus ಇದು 20 ಮಾಡಿ 80 ಆಗುತ್ತೆ, ಹೌದಾ? 80 ಬಂತು. ಅಲ್ಲಿ ಎಷ್ಟು ಬರುತ್ತೆ ಅಂತ ನೋಡೋಣ. QS is equal to 40 ಇದೆ. So plus 2 as it is, bracket ಒಳಗ 20 ಹಾಕೊಂಡ್ಬಿಡ್ರಿ, ಅಥವಾ ಇಂಟು ಹಾಕೊಂಡ್ರು ಸರಿ ರೀ, ಯಾವ್ದು ಹಾಕೊಂಡ್ರು ನಡೀತದೆ. ಸೊ ಇವಾಗ 40 ಇದೆ ರೀ, ಪ್ಲಸ್ 2 ಇಂಟು 2 4 ಆಯ್ತು, 0 ಆಯ್ತಾ? ಸೊ ಅಂದ್ರೆ 20 ಇಂಟು 2 ಮಾಡ್ರಿ, 40 ಆಗ್ತದೆ, ಸರಿನಾ? ನೆಕ್ಸ್ಟ್ ನೋಡ್ರಿ, QS is equal to 40 plus 40 80 ಬಂತಲ್ರಿ. Therefore so QD is equal to QS. ಇವಾಗಲೂ ಕೂಡ ಅದೇ ಕಾನ್ಸೆಪ್ಟು, ಹೌದಾ? ಹಾಗಾದ್ರೆ ಸೊ QDನೂ ಕೂಡ 80 ಅದ, QSನು 80 ಅದ, ಹೌದಾ? So LHS is equal to RHS ಬಂತಲ್ರಿ, ಸಿಂಪಲ್ ಅದ, ಸರಿನಾ? ಇದು ಇವಾಗ 2 ಪಾಯಿಂಟ್ ಆಯ್ತು. ಇವಾಗ ನಮಗ್ ಮುಂದಿನದ ನೋಡ್ರಿ ಮೇನ್ ಇರೋದು, ಹೌದಾ? ಮುಂದಿನ ಏನಿದೆ, ಸರ್ಕಾರ ಒಂದು ವೇಳೆ ಸೊ ಟ್ಯಾಕ್ಸ್ ಅನ್ನ ಹಾಕಿದ್ರೆ, ಹೌದಾ, 3% ಟ್ಯಾಕ್ಸ್ ಅಂತ ಹಾಕ್ತಾ ಇದೆ. ಇವಾಗ ನೋಡ್ರಿ, the government tax ಅಂತ ಬರ್ಕೋತೀನಿ ಸ್ನೇಹಿತರೆ, ಇದು ನೆನಪಿರ್ಲಿ ನಿಮಗೆ. ಇದು ಟ್ಯಾಕ್ಸ್ ಎಷ್ಟದ? ಸೊ 3 ರೂಪಾಯಿ ಹಾಕ್ಲಾಗತ್ತದ ಪರ್. ಸೊ ಇದ್ರ ಮೇಲೆ ಎಷ್ಟು ರುಪೀಸ್ ಅನ್ನ ಹಾಕ್ಲತ್ತದ, ಅದು ಟ್ಯಾಕ್ಸ್ ಅಲ್ಲೇ ಕೊಟ್ಟಿದ್ದಾರೆ, ನೋಡ್ಕೋರಿ ನೀವು ಕ್ವಶನ್ ಒಳಗ, ಸರಿನಾ? ಇಲ್ಲಿದೆ ನೋಡಿ, ಉಪ್ಪಿನ ಪ್ರತಿ ಘಟಕದ ಮೇಲೆ ಸರ್ಕಾರವು 3 ರೂಪಾಯಿಗಳನ್ನು ತೆರಿಗೆಯನ್ನು ವಿಧಿಸಿದರೆ, ಹೌದಾ, ಆಗ ಸಮತೋಲನ ಬೆಲೆ ಮತ್ತು ಪ್ರಮಾಣಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದನ್ನು ತಿಳಿಸಿ ಅಂತ, ಸರಿನಾ? ಎಸ್, ಇವಾಗ ಆಲ್ರೆಡಿ ಇದು ರಫ್ ಮಾಡ್ಕೊಳ್ಳಿ. ಈಗ ನೋಡಿ ಸ್ನೇಹಿತರೆ, ಸೊ ಇವಾಗ ಸಿ ಆಪ್ಷನ್ ಸ್ಟಾರ್ಟ್ ಆಗ್ತಾ ಇದೆ. QD is equal to 100 minus 2 minus P ಅದ. QS ಮೊದಲಿಂದ ಇಕ್ವೇಶನ್ ಹಾಕೋಬೇಕು ಸ್ನೇಹಿತರೆ, ಮತ್ತೆ ಇದು ಹಳೇದೆಲ್ಲ. ಈಗ ಹಳೇದೇನಿದೆ ಮೊದಲಿಂದು ಇಲ್ಲಿ ಯಾವ್ದಿತ್ರಿ? QS is equal to 70 ಹೇಳ್ರಿ, 70 plus S 70 plus 2P ನೆನ್ಪಿಟ್ಕೊಳ್ರಿ. ಇಲ್ಲೇನ್ ಬರುತ್ತೆ? ಟಿ ಬರುತ್ತೆ ಮೈನಸ್. ಯಾಕಂದ್ರೆ ಪರ್ ಯೂನಿಟ್ ಅಲ್ಲಿ ನೀವು ಉತ್ಪಾದನೆ ಮಾಡಿದ್ದಕ್ಕ ತಗಲುವಂತ ಟ್ಯಾಕ್ಸು ಎಷ್ಟು ಹಾಕ್ಲಾಗತ್ತದ? 3 ರೂಪಾಯಿ ಹಾಕ್ಲಾಗತ್ತದ. ಅದನ್ನ ನಾವು ತಗೋಬೇಕಾಗುತ್ತೆ, ನೆನ್ಪಿಟ್ಕೊಳ್ಳಿ, ಸರಿನಾ? ಅದು ಒಂದೊಂದಾಗಿ ಇವಾಗ ಏನ್ ಮಾಡೋಣ್ರಿ, ಮಾಡ್ತಾ ಬರೋಣ. ಸೊ ಇವಾಗ ನೋಡಿ ಸ್ನೇಹಿತರೆ, ಈಗ QD is equal to, so ಇದನ್ನ ಕಂಡುಹಿಡಿತಾ ಹೋಗೋಣ. ಸೊ ಪಿ ಬೆಲೆ, ಹೌದಾ? ಈಗ ಪಿ ಬೆಲೆ ಎಷ್ಟಿದೆ ನಮ್ಮ ಮೊದ್ಲಿಂದು ಪಿ ಬೆಲೆ? ಸೊ ಮೊದ್ಲಿಂದ ಏನಾದ್ರೂ ಗೊತ್ತಿದೆನಾ? ಇಲ್ಲ, ಗೊತ್ತಿಲ್ಲ, ಇವಾಗ ಕಂಡುಹಿಡಿಬೇಕಲ್ಲ. ಸೊ ಇರ್ಲಿ ಇದು. So QD is equal to ಹಾಗೆ ಇಟ್ಕೊಳ್ಳೋಣ. ಸೊ ಇವಾಗ ನೋಡಿ ಸ್ನೇಹಿತರೆ, ಸೊ ಈ ಪಿ ಅಂತ ಬಂತು, ಮೈನಸ್ 70 ಮೈನಸ್ ಇಲ್ಲ, sorry, is equal to plus 2P ಅದ, 2P ಹಾಗೆ ಇಟ್ಕೊಳ್ಳೋಣ ಸದ್ಯಕ್ಕ, ಸರಿನಾ? ಇವಾಗ ಏನ್ ಮಾಡೋಣ್ರಿ, ಇಲ್ಲಿ ಬ್ರಾಕೆಟ್ ಸ್ಟಾರ್ಟ್ ಮಾಡಿ ಮೈನಸ್ ಇಟ್ಕೊಂಡು ಇಲ್ಲಿ ಏನದ ನೋಡ್ರಿ, ಟಿ ಅಂತ ತಗೊಳ್ಳೋಣ, ಸರಿನಾ? ಈಗ ನೋಡಿ, 100 minus P is equal to 70 plus 2 ಮತ್ತ ಪಿ ಆಸ್ it is ಇಲ್ಲಿ ಮೈನಸ್ 3. ಯಾಕೆ ಮೈನಸ್ 3 ಬಂತ ಹೇಳಿ? ಎಸ್, ಮೈನಸ್ 3 ಯಾಕೆ ಬರ್ತಾ ಇದೆ? ಸೊ ನಿಮ್ಗೆ ಗೊತ್ತಿದೆ. ಸೊ ಆಲ್ರೆಡಿ ಸರ್ಕಾರ ಏನು ಹೇಳಿದ ಇಲ್ಲಿ 3 ರೂಪಾಯಿ ಟ್ಯಾಕ್ಸ್ ಹಾಕ್ತೀವಿ ಅಂತ ಹೇಳ್ತಾ ಇದೆ ಉತ್ಪಾದನೆ ಮೇಲೆ, ಹೌದಾ? ಹಾಗಾಗಿ ಅದನ್ನು ನಾವು ತಗೋಬೇಕಾಗತ್ತೆ, ನೆನಪಿರ್ಲಿ, ಹೌದಾ? ಎಸ್. ಇವಾಗ ನೋಡ್ರಿ, ಈಗ 100 ಮೈನಸ್ ಪಿ ಅದಲ್ಲ, ಹೌದಾ? ಈ 100 ಇಲ್ಲೇ ಇಟ್ಬಿಡೋಣ, ಈ ಕಡೆ ಸೈಡಿಗೆ ತಗೊಂಬಂಬ್ರಿ, ಹೌದಾ? ಮೈನಸ್ ಪಿ ತಗೊಂಡು ಸೊ 70 ನೆನ್ಪಿಟ್ಕೊಳ್ಳಿ. ಇವಾಗ ಏನಾಗುತ್ತೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ, ಇದು 100 ಅಲ್ಲೇ ಇರಲಿ ನಾ ಸದ್ಯಕ್ಕ, ಇಲ್ಲ ತಗೊಂಡ್ರೆ ಅಂದ್ರೆ ಮೈನಸ್ ಆಗುತ್ತೆ, ಹೌದಾ? ಮೈನಸ್ ಮಾಡ್ಕೊಳ್ತೀನಿ ಅಂದ್ರೆ ಮಾಡ್ಕೊಳ್ಳಿ. ಇವಾಗ ನೋಡ್ರಿ, plus as it is, so 2 into P 2P ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಈಗ 2 into plus into minus minus, 2 into 3 ರೀ 6, ಕರೆಕ್ಟಾ? ಇವಾಗ ಸೊ ಬೀಜಾಕ್ಷರಗಳು ಒಂದ್ ಕಡೆ ಮಾಡ್ಕೋಬೇಕಲ್ಲ, ಇವಾಗ ಈ ಕಡೆ ತರಬೇಕಲ್ರಿ. ಮೈನಸ್ ಪಿ ಅದ, ಇದು ಪ್ಲಸ್ ಪಿ ಈ ಕಡೆ ಬಂತಂದ್ರೆ ಏನಾಗ್ತದ? ಸೊ ಮೈನಸ್ ಪಿ. ಈಗ 70 ಅದ, ನೆನ್ಪಿಟ್ಕೊಳ್ರಿ. ಈಗ 70 ಇಲ್ಲೇನದ ನೋಡ್ರಿ, ಮೈನಸ್ ಅದ, ಇದನ್ನು ಮೈನಸ್ ಅದ. ಅವಾಗ ಏನಾಗ್ತದ್ರಿ? 106 ಆಗ್ತದ, ನೆನ್ಪಿಟ್ಕೊಳ್ರಿ. ಯಾಕಂತ ತಿಳ್ಕೊರಿ, ಇಲ್ಲಿ ಪ್ಲಸ್ ಇತ್ತು, ಇಲ್ಲಿ ಮೈನಸ್ ಇತ್ತು ಅಂತಂದ್ರೆ ಇದ್ರಾಗ ಇದು ಕಳಿತಿದ್ವಿ, ಕರೆಕ್ಟಾ? ಇಲ್ಲ, ಈಗೇನ್ ಮಾಡ್ಬೇಕು? ಎರಡು ಮೈನಸ್ ಅದಾವ್ರಿ ಸ್ನೇಹಿತರೆ, ಹಾಗಾಗಿ 100 ಮೈನಸ್ ಇದೆ, ಸೊ 6 ಮೈನಸ್ ಇದೆ, ಹಾಗಾಗಿ 106 ಆಗುತ್ತೆ, ನೆನಪಿರ್ಲಿ ನಿಮಗೆ, ಸರಿನಾ? ಇವಾಗ ನೋಡಿ ಮೈನಸ್ 3P ಆಗತ್ತ. ಇವಾಗ ನನಗೇನ್ ಬೇಕಾಗಿದೆ, ಕ್ಯಾಲ್ಸಿ ಯೂಸ್ ಮಾಡ್ಕೋತೀನಿ ಸ್ನೇಹಿತರೆ. ಸೊ ಕ್ಯಾಲ್ಸಿ ಏನ್ ಮಾಡ್ಕೊಳ್ತಾ ಇದ್ದೀನಿ, 106 ಮೈನಸ್ ಎಷ್ಟು ಬಂದಿದೆ ಅಂದ್ರೆ 70 is equal to 36. ನೋಡಿ ಸ್ನೇಹಿತರೆ, ಸರಿನಾ? ಸೊ 36. ಇವಾಗ P is equal to 36 divided by minus 3 minus ಇಲ್ಲಿ ಸಾರಿ ನೋಡ್ರಿ, ಈಗ ನಾನು ನೆನಪೋಗಿದೆ ಸ್ನೇಹಿತರೆ, ಮೈನಸ್ ಬರುತ್ತೆ, ಯಾಕಂದ್ರೆ ಇದು ದೊಡ್ಡದಲ್ರಿ. ಸೊ ಹಾಗಾಗಿ ಇದಕ್ಕೆ ಏನಾಗ್ತದ, ಮೈನಸ್ ಬರುತ್ತೆ, ಮೈನಸ್ ಇಡ್ರಿ. ಈಗ ಇದು ಮೈನಸ್ ಮೈನಸ್ ಕ್ಯಾನ್ಸಲ್ ಮಾಡ್ರಿ, 3 1 3, 3 2 6. ಹಾಗಾದ್ರ ಸೊ ಪಿ ಬೆಲೆ ಎಷ್ಟು ಬಂತು ಅಂತಂದು ತಿಳ್ಕೋರಿ, 12 ಬಂತು, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಬಂತಿಲ್ರಿ 12, ಇವಾಗ ಕಂಡಿಡ್ದಿವೆಲ್ಲ. ಎಸ್. ಈಗ ನೋಡಿ ನೆಕ್ಸ್ಟ್ ಮುಂದಿನ ಏನ್ ಮಾಡ್ಬೇಕು ಅಂತ, ಸರಿನಾ? ಇಷ್ಟಂತೂ ಕ್ಲಿಯರ್ ಆಯ್ತಾ? ಓಕೆ, ಸೊ ರಫ್ ಮಾಡ್ತೀನಿ ನೋಡಿ. ಈಗ ಪಿ ಬೆಲೆ ನಾವು ಏನ್ ಹಾಕೊಳ್ಳೋಣ್ರಿ, ನೆಕ್ಸ್ಟ್ ಇನ್ನೊಂದು ಇದು 12 ಬಂತು ಅಂತ ನೆನ್ಪಿಟ್ಕೊಳ್ಳಿ. ಇವೆಲ್ಲ ನಮಗೆ ಬೇಕ್ರಿ ಇಕ್ವೇಶನ್ಗೆ, ಸರಿನಾ? ಎಸ್. ಈಗ ರಫ್ ಮಾಡ್ತೀನಿ ನೋಡಿ ಸ್ನೇಹಿತರೆ. ಈಗ ಕ್ಯಾಲ್ಸಿನೂ ಯೂಸ್ ಮಾಡ್ಬೇಕಾಗತ್ತೆ. ಈಗ ನೋಡ್ರಿ, ಹೊಸದಾದಂಥ ಒಂದು ಸಮತೋಲನ ಬೆಲೆ ಹಾಕ್ಬೇಕಾಗಲ್ಲ. ಆ ಹಾಕಿದಾಗ ಏನಾಗುತ್ತೆ ಅಂತ ನೋಡೋಣ. ಈಗ ಸಮತೋಲನ ಬೆಲೆ ಹಾಕಬೇಕು ಅಂದ್ರೆ ಇಕ್ವೇಶನ್ ಬೇಕು ನಮ್ಗೆ. QD is equal to minus QD is equal to 100 minus P, correct ಇದೆ. ನೆಕ್ಸ್ಟ್ ಇನ್ನೊಂದು ಏನು ಬೇಕ್ರಿ, ಈಗ QS ಬೇಕು. QS equations ಮೊದ್ಲಿಂದ ಏನದ ನೋಡ್ರಿ, ಯಾಕಂದ್ರೆ ಮೊದ್ಲಿಂದು ನೆನಪಿಲ್ಲ ನನಗ. 70 ಪ್ಲಸ್ 2P ಕರೆಕ್ಟಾ?
ಎಸ್, ಈಗ ಅದು ಹಾಕೊಂಡು ನೋಡೋಣ, ಆನ್ಸರ್ ಏನು ಬರುತ್ತೆ ಅಂತ ನೋಡೋಣ. ಆಲ್ರೆಡಿ ಹಾಕೊಂಡಿದ್ದೆ ಅದ. ಹಾ, ಪಿ ಟಿನೂ ಇದ್ರಾಗ ಸೇರಿಸ್ಬೇಕಾಗತ್ತೆ ಸ್ನೇಹಿತರೆ, ನೆನಪಿರ್ಲಿ ನಿಮ್ಗೆ, ಹೌದಾ? ಈಗ ನೋಡ್ರಿ, QD is equal to 100, so minus 12. ಯಾಕೆ ಮೈನಸ್ 12 ಬರ್ತಾ ಇದೆ ಸ್ನೇಹಿತರೆ? ಆಲ್ರೆಡಿ ಸೊ ಪಿ ಬೆಲೆಯನ್ನ ನಾವು ಈಗ ಕಂಡು ಹಿಡ್ದಿದೀವಲ್ಲ, ಈಗ P1 ಅಂತ ಕೊಟ್ಟಿರಿ, ಪಿ ಅನ್ ಕೊಟ್ಟಿರಿ, ಇದು P2 ಅಂತ ಅನ್ಕೊಡ್ರಿ, ಹೌದಾ? ಸುಮ್ಮನೆ ನಿಮ್ಗೆ ಗೊತ್ತಿರಲಿ ಅಂತ. ಅದಕ್ಕೆ 12. ಸೊ ನೆಕ್ಸ್ಟ್ ನೋಡ್ರಿ, QD is equal to 100 ಒಳಗ 12 ಕಳೀರಿ, 88 ಏನಾಗುತ್ತಾ ನೋಡೋಣ. ಯಾಕಂದ್ರೆ ಮತ್ತೆ ಸೊ ನೆನಪಿರಲ್ರಿ ಒಂದೊಂದು ಸಲ. 12 ರೀ is equal to 88 correct ಸ್ನೇಹಿತರೆ. ನೋಡ್ರಿ, 88, 88 ನೆನ್ಪಿಟ್ಕೊಳ್ರಿ, ಸರಿನಾ? ಇದು ಸೊ ಇದು ಒಂದ್ ಕಡೆ ಬಂತು. ಇವಾಗ ಏನದ ರೀ, ಈಗ ಸೊ ಈಗ ಇದು ಕಂಡುಹಿಡಿಬೇಕಲ್ರಿ, ಯಾವುದು? ಕ್ಯೂ ಎಸ್ ನೋಡ್ರಿ, ಕ್ಯೂ ಎಸ್ ಏನಾಗುತ್ತೆ? So QS is equal to 70 ಇದೆ, ಪ್ಲಸ್ 2 ಮತ್ತು bracket start P minus T, P minus T, ಇದು ಆಸ್ it is ಹಾಕೊಳ್ಳೇಬೇಕು, ಸರಿನಾ? ಓಕೆ, ಸೊ ಇವಾಗ ಇಲ್ಲಿ ನೋಡ್ರಿ, QS is equal to 70 plus 2 into P ಆಯಿತು. ಇವಾಗ ಟಿ ಬೆಲೆ ಏನು ಹಾಕೋತೀರಿ? ಟಿ ಬೆಲೆ ಪಿ ಅಂದ ಬಳಕ ಇದು ಪಿ ಚೇಂಜ್ ಮಾಡ್ಬೇಕಲ್ರಿ, ಪ್ರೈಸ್ ಹಾಕೋಬೇಕು ನಮ್ಗೆ. ಪ್ರೈಸ್ ಬಂದಿದೆ, ಎಷ್ಟು ಬಂದಿದೆ? 12 ಬಂದಿದೆ. ಸೊ ಮೈನಸ್ ಟಿ ಇದು ಎಷ್ಟಿದೆ? 3 ಇದೆ. ಯಾಕಂದ್ರೆ ಟ್ಯಾಕ್ಸ್, ಗೌರ್ಮೆಂಟ್ ಟ್ಯಾಕ್ಸ್ ಎಷ್ಟು ಹಾಕಿದೆ ಅಷ್ಟೇ ಹಾಕಿದೆ ಅಲ್ರಿ, ಹೌದಾ? ನೋಡ್ಕೊಡ್ರಿ ಎಷ್ಟು ಬಂದಿದೆ ಗೌರ್ಮೆಂಟ್ ಟ್ಯಾಕ್ಸ್. ಒಂದು ನಿಮಿಷ ನೋಡೋಣ ಸ್ನೇಹಿತರೆ. ಸೊ ಈಗ 70 ಅದ, ಪ್ಲಸ್ ಈಗ 12 ಅದ ರೀ, ಕರೆಕ್ಟಾ? ಈಗ 12 ಅದ, 12 ಎರಡ್ಲೆ 24, ಕರೆಕ್ಟಾ? ಎಸ್. ಇವಾಗ ಪ್ಲಸ್ ಇಂಟು ಮೈನಸ್ 3 ಎರಡ್ಲೆ 6, ಕರೆಕ್ಟಾ? 3 ಎರಡ್ಲೆ 6. ಇವಾಗ ನೋಡಿ 70 ಒಂದು ಕಡೆ ಆಗುತ್ತೆ. ಸೊ ಈಗ ಇವೆರಡು ಪ್ಲಸ್ ಮಾಡ್ಕೋಬೇಕಲ್ಲ, ಯಾವ್ರಿ ಪ್ಲಸ್ಸೇ ಬರುತ್ತೆ ಅಲ್ರಿ. 1794 ಆಗುತ್ತೆ, ಕರೆಕ್ಟಾ? 94 ಇಲ್ಲೇ ಮಾಡ್ಕೊಂಡು ಬಿಡ್ತೀನಿ ನೋಡ್ರಿ, 94. ಇವಾಗ ಮೈನಸ್ 6 ಇದೆ ಸ್ನೇಹಿತರೆ, ಹಾಗಾದ್ರೆ ಎಷ್ಟಾಗುತ್ತೆ ನೋಡ್ರಿ? ಕರೆಕ್ಟಾ? 84 88 ಬರ್ತದಿಲ್ಲ ನೋಡ್ರಿ. 94 ರೀ ಮೈನಸ್ ರೀ 6 ರೀ is equal to 88, correct? 88 ಬಂತು ನೋಡ್ರಿ ಸ್ನೇಹಿತರೆ. ಸೊ ಇದು 88 ಇಲ್ಲಿ, ಸರಿನಾ? ಇಷ್ಟು ಬಂತ. ಸೊ ಇಷ್ಟು ಈ ಒಂದು ಕ್ವಶನ್ಗೆ ಆನ್ಸರ್ ನೆನಪಿರ್ಲಿ ಸ್ನೇಹಿತರೆ, ಹೌದಾ? ಇದ್ರೊಳಗೆ ಏನು ಕಾಂಪ್ಲಿಕೇಶನ್ ಇಲ್ಲ, ಹೊಸ ಮೆಥಡ್ನು ಅದ, ಇಲ್ಲ ಅನ್ನೋದಿಲ್ಲ. ಬಟ್ ಅದು ಮಾಡ್ತಾ ಹೋದೆ ಅಂತಂದು ತಿಳ್ಕೊರಿ, ನಿಮ್ಗೆ ಮತ್ತೇನಾಗ್ತದ್ರಿ, ಲೆಂದಿ ಆಗ್ತದೆ. ಇನ್ನೊಂದು ಮೆಥಡ್ಲಿಂತನೂ ಮಾಡ್ಬೋದು, ಪ್ರೂವ್ ಮಾಡ್ಬೋದು. ಅಲ್ಲಿ ಇಕ್ವೇಶನ್ ಚೇಂಜ್ ಮಾಡ್ಕೋಬೇಕ್ರಿ. ಇಲ್ಲಿ ಇಕ್ವೇಶನ್ ಚೇಂಜ್ ಮಾಡಿ ಮತ್ತೆ ಮಾಡಿದ್ರೆ ಅದಕ್ಕೆ ಇದಾಗತ್ತೆ, ತುಂಬ ಲೆಂದಿ ಹೋಗುತ್ತೆ ಸ್ನೇಹಿತರೆ. ಮತ್ತೆ ನಿಮ್ಗೆ ಸೊ ಏನಾಗ್ತದೆ ಅಂತಂದ್ರೆ ಗೊಂದಲ ಅನ್ಸ್ಬೋದು. ಅದಕ್ಕೆ ಇದು ಈಸಿ ಮೆಥಡ್ ಅದ. ಹಾಗಾಗಿ ನಾನು ಸೊ ಇಷ್ಟು ನಿಮ್ಗೆ ಕೊಡ್ಬೇಕು ಅನ್ಕೊಂಡಿದ್ದೆ. ಮೊದಲ 90 90 ಬಂದಿತ್ತು ನೆನ್ಪಿಟ್ಕೊಳ್ರಿ. ಆ ನಂತರ ನೆಕ್ಸ್ಟ್ ಬಂದಿದ್ದು ಏನಾಯ್ತು ಅಂದ್ರೆ ಇದು 80 80 ಆಗ್ಯದ, 88, ಸಾರಿ 80 ಅಲ್ಲ, 80 80 88. ಸೊ ಇವೆಲ್ಲ ಇಷ್ಟು ಸೊ ಹೊಸದಾಗಿರುವಂಥ ಒಂದು ಕಾನ್ಸೆಪ್ಟಿಗೆ ನಿಮ್ಗೆ ಆನ್ಸರ್. ಸೊ ಅದಕ್ಕೆ ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ, ಸೊ ಒಂದು ಇಷ್ಟು ಜನರಿಗೆ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳ್ರಿ, ಆಮೇಲೆ ಶೇರ್ ಮಾಡ್ರಿ. ಸೊ ಮತ್ತೆ ಇಷ್ಟ ಆಯಿತು ಅಂತಂದ್ರೆ ಎಲ್ಲರೂ ಕೂಡ ಲೈಕ್ ಕೊಡಿ ಸ್ನೇಹಿತರೆ. ತುಂಬ ಹೃದಯದ ಧನ್ಯವಾದಗಳು.